ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಲಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೆ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ಎಪ್ಪತ್ತ ನಾಲ್ಕನೆಯ ಅಧ್ಯಾಯದ ಮಧ್ಯಾಂಶದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಮಹಾದಾನಾನುಕೀರ್ತನ, ಹದಿನಾರು ಬಗೆಯ ಮಹಾದಾನಗಳು, ತುಲಾಪುರುಷದಾನದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸೂತ ಪುರಾಣಿಕರು ಮುಂದುವರಿಸಿ ಹೇಳುತ್ತಾರೆ, ಮತ್ತಿ, ಇಂಗಳ, ಶ್ರೀಗಂಧ, ದೇವದಾರು, ಶಿವನೆ, ಬಿಲ್ವ, ಕಡಹ, ನಾಗಕೇಸರ ಇವುಗಳಲ್ಲಿ ಯಾವುದಾದರೊಂದು ಮರದ ಕಂಬಗಳೆರಡನ್ನು ನೆಲದೊಳಗೆ ಒಂದು ಮೊಳ ಹಳ್ಳವನ್ನು ತೋಡಿ ಬಲವಾಗಿ ಹೂಳಬೇಕು. ಭೂಮಿಯ ಮೇಲೆ ಅದರ ಎತ್ತರ ಐದು ಮೊಳವಿರಬೇಕು. ಈ ಎರಡು ಕಂಬಗಳ ಅಂತರವು ನಾಲ್ಕು ಮೊಳವಿರಬೇಕು. ಮೇಲ್ಗಡೆ ಹಾಕುವ ಅಡ್ಡಮರವು ಇದೇ ಜಾತಿಗೆ ಸೇರಿರಬೇಕು. ಇದೇ ಮರದಿಂದ ಮಾಡಿದ ತಕ್ಕಡಿಯ ದಂಡಿಗೆಯನ್ನು ಅಡ್ಡಮರಕ್ಕೆ ನೇತು ಹಾಕಬೇಕು. ಬಂಗಾರದ ಪುರುಷ ವಿಗ್ರಹವು ತಕ್ಕಡಿಯನ್ನು ಮಧ್ಯದಲ್ಲಿ ಸರಿಯಾಗಿ ಹಿಡಿದುಕೊಂಡಿರುವಂತೆ ಕಲ್ಪಿಸಬೇಕು. ದಂಡಿಗೆಯು ನಾಲ್ಕು ಮೊಳ ಉದ್ದವೂ ಹತ್ತಂಗುಲ ದಪ್ಪವೂ ಇರಬೇಕು. ಚಿನ್ನದ ಒಡವೆಗಳಿಂದಲೂ ರೇಷ್ಮೆಯ ವಸ್ತ್ರದಿಂದಲೂ ಅದನ್ನು ಅಲಂಕರಿಸಬೇಕು. ಎರಡು ತುದಿಗಳಲ್ಲೂ ಕಬ್ಬಿಣದ ತಟ್ಟೆಗಳಿಂದ ಕೂಡಿದ ಸರಪಣಿಗಳನ್ನು ತೂಗಿಬಿಡಬೇಕು. ಸುವರ್ಣಾಭರಣಗಳಿಂದಲೂ ರತ್ನಮಾಲೆಯಿಂದಲೂ ಗಂಧ ಪುಷ್ಪಾದಿಗಳಿಂದಲೂ ಅದನ್ನು ಭೂಷಿಸಬೇಕು.
ಅರಳಿದ ತಾವರೆಯ ಆಕಾರವಾದ ಚಕ್ರವನ್ನು ನೆಲದ ಮೇಲೆ ನಾನಾ ಬಣ್ಣದ ಪುಡಿಗಳಿಂದ ಬರೆದು ಅದರ ಮೇಲೆ ಹೂಗಳನ್ನು ಎರಚಬೇಕು. ಮೇಲ್ಗಡೆ ಐದು ಬಣ್ಣದ ಬಟ್ಟೆಗಳಿಂದ ಮೇಲ್ಗಟ್ಟನ್ನು ಕಟ್ಟಿ ಹೂಗಳಿಂದಲೂ ಹಣ್ಣುಗಳಿಂದಲೂ ಸಿಂಗರಿಸಬೇಕು. ಅನಂತರ ವೇದ ಪಾರಂಗತರು, ರೂಪ, ವೇಷ, ವಂಶ ಮತ್ತು ನಡತೆಗಳಲ್ಲಿ ಉತ್ತಮರು, ಕಾರ್ಯದಕ್ಷರು, ಚಟುವಟಿಕೆಯುಳ್ಳವರು, ಅನುಕೂಲ ಸ್ವಭಾವದವರು, ಆರ್ಯ ದೇಶದಲ್ಲಿ ಜನ್ಮ ತಾಳಿದವರೂ ಆದ ಬ್ರಾಹ್ಮಣೋತ್ತಮರನ್ನು ಋತ್ವಿಕ್ಕುಗಳನ್ನಾಗಿ ವರಿಸಬೇಕು. ಆಚಾರ್ಯನು ವೇದಾಂತ ವಿಶಾರದನು, ಆರ್ಯವಂಶ ಸಂಭೂತನೂ ಆಗಿ ಕುಲ ಶೀಲ ರೂಪಗಳಲ್ಲಿ ಶ್ರೇಷ್ಠ ನೆನೆಸಿರಬೇಕು. ಪುರಾಣಗಳಲ್ಲಿಯೂ ಶಾಸ್ತ್ರಗಳಲ್ಲಿಯೂ ಆತನಿಗೆ ಅಭಿರುಚಿ ಇರಬೇಕು. ಅವನು ಕಾರ್ಯದಲ್ಲಿ ಬಹು ಸಮರ್ಥನೆನಿಸಿ ಪ್ರಸನ್ನವೂ ಗಂಭೀರವೂ ಆದ ವಚನವುಳ್ಳವನಾಗಿರಬೇಕು. ಶುಭ ವಸ್ತ್ರವನ್ನು ಧರಿಸಿ ಕುಂಡಲಗಳಿಂದಲೂ ಚಿನ್ನದ ಉಡಿದಾರದಿಂದಲೂ ತೋಳು ಬಳೆಗಳಿಂದಲೂ ರತ್ನಹಾರಗಳಿಂದಲೂ ಅಲಂಕೃತನಾಗಿರಬೇಕು. ಋಗ್ವೇದ ಪಾರಂಗತರಾದ ದ್ವಿಜರಿಬ್ಬರು ಪೂರ್ವ ದಿಕ್ಕಿನಲ್ಲಿ ಕುಳಿತುಕೊಳ್ಳುವರು. ಯಜುರ್ವೇದಜ್ಞರಿಬ್ಬರು ದಕ್ಷಿಣದಲ್ಲಿರುವರು. ಸಾಮವೇದವನ್ನು ಬಲ್ಲವರು ಪಶ್ಚಿಮದಲ್ಲೂ, ಅಥರ್ವಣ ವೇದ ಪಾಠಿಗಳು ಉತ್ತರದಲ್ಲೂ ಆಸನಗಳನ್ನು ಅಲಂಕರಿಸುವರು. ಗಣಪತಿ ಮೊದಲಾದ ಪ್ರಮಥಗಣಗಳು, ಆದಿತ್ಯಾದಿ ಗ್ರಹಗಳು, ಇಂದ್ರಾದಿ ಲೋಕಪಾಲಕರು, ಅಷ್ಟವಸುಗಳು, ದ್ವಾದಶಾದಿತ್ಯರು, ಮರುದ್ಗಣಗಳು, ತ್ರಿಮೂರ್ತಿಗಳಾದ ಬ್ರಹ್ಮ ವಿಷ್ಣು ಮಹೇಶ್ವರರು, ಸೂರ್ಯ ಮತ್ತು ವನಸ್ಪತಿಗಳು ಇವರಿಗೆ ಅವರವರ ಮಂತ್ರಗಳಿಂದ ನಾಲ್ಕು ನಾಲ್ಕು ಸಂಖ್ಯೆಯಲ್ಲಿ ಹೋಮಗಳನ್ನು ಮಾಡಬೇಕು. ಅಲ್ಲದೆ ದೇವತೆಗಳಿಗೆ ಸಂಬಂಧಪಟ್ಟ ಸೂಕ್ತಗಳನ್ನು ಕ್ರಮವಾಗಿ ಜಪಿಸಬೇಕು.
ಹೋಮವು ಮುಗಿದ ಮೇಲೆ ಮಂಗಳವಾದ್ಯಗಳು ಭೋರ್ಗರೆಯುತ್ತಿರಲು ಆಚಾರ್ಯನು ಪೂಜಾ ಸಾಮಗ್ರಿಗಳನ್ನು, ಪುಷ್ಪಗಳನ್ನು, ಧೂಪವನ್ನು ಕೈಗೆ ತೆಗೆದುಕೊಂಡು ಈ ಮುಂದಿನ ಮಂತ್ರಗಳನ್ನು ಹೇಳುತ್ತಾ ಯಜಮಾನನೊಡಗೂಡಿ ಲೋಕಪಾಲಕರನ್ನು ಕ್ರಮವಾಗಿ ಆವಾಹನ ಮಾಡಬೇಕು. ಅಮರರು, ಸಿದ್ಧರು, ಸಾಧ್ಯರು ಇವರೆಲ್ಲರಿಂದಲೂ ಹೊಗಳಿಸಿಕೊಂಡು ವಜ್ರಾಯುಧವನ್ನು ಧರಿಸಿ ದೇವತೆಗಳ ಅಧಿಪತಿಯಾಗಿ ಅಪ್ಸರ ಸ್ತ್ರೀಯರು ಬೀಸಣಿಗೆಗಳಿಂದ ಬೀಸುತ್ತಿರಲು ತ್ರಿಲೋಕಾಧಿಪತಿಯಾಗಿ ಮೆರೆಯುವ ಓ ದೇವೇಂದ್ರ, ಬಾ, ನಮ್ಮ ಈ ಯಜ್ಞವನ್ನು ರಕ್ಷಿಸು. ಪೂಜ್ಯನಾದ ಓ ದೇವ, ನಿನಗೆ ನಮಸ್ಕಾರ. ಆ ಇಂದ್ರನಿಗೆ ನಮಸ್ಕಾರ. ಸಕಲ ದೇವತೆಗಳಿಗೂ ಹವಿಸ್ಸನ್ನು ತಲುಪಿಸುವ ಓ ಅಗ್ನಿದೇವ, ನೀನು ಆಗಮಿಸು. ಮಹರ್ಷಿಗಳು ನಿನ್ನ ಸುತ್ತಲೂ ನೆರೆದು ನಿನ್ನನ್ನು ಆಶ್ರಯಿಸುತ್ತಾ ಓಲೈಸುವರು. ತೇಜಸ್ವಿಗಳಾದ ಲೋಕಾಧಿಪತಿಗಳೊಡನೆ ಬಂದು ನನ್ನ ಈ ಯಜ್ಞವನ್ನು ನಿರ್ವಿಘ್ನವಾಗಿ ನೆರವೇರಿಸಿಕೊಡು. ಎಲೈ ಸರ್ವಜ್ಞನೇ, ನಿನಗೆ ನಮಸ್ಕಾರ. ಸೂರ್ಯಪುತ್ರನು ಸಕಲ ದೇವತೆಗಳಿಂದ ಪೂಜೆಯನ್ನು ಕೈಗೊಳ್ಳುವಾತನೂ ಆದ ಓ ಧರ್ಮರಾಜ, ಆಗಮಿಸು. ಶುಭಾಶುಭಗಳನ್ನು ಕೊಡತಕ್ಕವರಿಗೆಲ್ಲ ನೀನು ಅಧಿಪತಿ. ನಮಗೆ ಕ್ಷೇಮ ಉಂಟಾಗುವಂತೆ ಈ ಯಜ್ಞವನ್ನು ರಕ್ಷಿಸು. ನಿನಗೆ ನಮಸ್ಕಾರ. ಆ ಯಮನಿಗೆ ನಮಸ್ಕಾರ. ರಾಕ್ಷಸ ಗಣಗಳ ನಾಯಕನಾದ ಎಲೈ ನಿರುತಿ, ಬೇತಾಳಗಳ ಮತ್ತು ಪಿಶಾಚಗಳ ಗುಂಪಿನೊಡಗೂಡಿ ಆಗಮಿಸು. ಕ್ಷೇಮವನ್ನು ಕೊಡಬಲ್ಲ ಓ ದೇವ, ನನ್ನ ಯಜ್ಞವನ್ನು ರಕ್ಷಿಸು. ನೀನು ಲೋಕೇಶ್ವರನಾಗಿರುವೆ. ಭಗವಂತ, ನಿನಗೆ ನಮಸ್ಕಾರ. ಓ ನಿರುತಿಯೇ, ನಿನಗೆ ನಮಸ್ಕಾರ. ಓ ವರುಣ, ಜಲಜಂತುಗಳು, ಸಮುದ್ರಗಳು, ಗುಡುಗುಡಿಸುವ ಮೋಡಗಳು, ಅಪ್ಸರ ಸ್ತ್ರೀಯರು ಇವರೊಡಗೂಡಿ ಆಗಮಿಸು. ವಿದ್ಯಾಧರರು, ಅಮರೇಂದ್ರರು ನಿನ್ನ ಕೀರ್ತಿಯನ್ನು ಗಾನ ಮಾಡುವರು. ನಮ್ಮನ್ನು ನೀನು ರಕ್ಷಿಸು. ದೇವ, ನಿನಗೆ ನಮಸ್ಕಾರ. ಓ ವರುಣನೇ, ನಿನಗೆ ನಮಸ್ಕಾರ.
ಎಲೈ ವಾಯುದೇವ, ಜಿಂಕೆಯನ್ನೇರಿ ಸಿದ್ಧ ಸಂಘಗಳೊಡಗೂಡಿ ನನ್ನ ಯಜ್ಞವನ್ನು ರಕ್ಷಿಸುವುದಕ್ಕಾಗಿ ಆಗಮಿಸು. ನೀನು ಪ್ರಾಣಗಳ ಅಧಿಪತಿಯಾಗಿರುವೆ. ಕಾಲಕ್ಕೂ ಕಾಲಾಂಶಗಳಿಗೂ ಸಹಾಯನಾಗಿರುವೆ. ಭಗವಂತ, ನನ್ನ ಈ ಪೂಜೆಯನ್ನು ಸ್ವೀಕರಿಸು. ನಿನಗೆ ನಮಸ್ಕಾರ. ಓ ವಾಯುದೇವನೇ, ನಿನಗೆ ನಮಸ್ಕಾರ. ಯಜ್ಞೇಶ್ವರನಾದ ಎಲೈ ಚಂದ್ರನೇ, ನಕ್ಷತ್ರ ರಾಶಿಗಳೊಡಗೂಡಿ ಆಗಮಿಸು. ಯಜ್ಞದ ರಕ್ಷಣವನ್ನು ಮಾಡು. ಸಕಲ ಔಷಧಿಗಳೊಡನೆಯೂ ಪಿತೃಗಳೊಡನೆಯೂ ಸೇರಿ ನಾನು ಮಾಡುವ ಪೂಜೆಯನ್ನು ಕೈಗೊಳ್ಳು. ಓ ದೇವ, ನಿನಗೆ ನಮಸ್ಕಾರ. ಓ ಚಂದ್ರನೇ, ನಮಸ್ಕಾರ. ತ್ರಿಶೂಲ, ಕಪಾಲ ಮತ್ತು ಖಟ್ವಾಂಗಗಳನ್ನು ಧರಿಸಿರುವ ಎಲೈ ಪರಮೇಶ್ವರ ಬ. ಲೋಕೇಶ್ವರ, ಯಜ್ಞೇಶ್ವರ, ನಮ್ಮ ಯಜ್ಞವು ಸಾಂಗವಾಗಿ ನೆರವೇರಲಿ. ಅದಕ್ಕಾಗಿ ಪೂಜೆಯನ್ನು ಸ್ವೀಕರಿಸು. ಭಗವಂತ, ನಿನಗೆ ನಮಸ್ಕಾರ. ಓ ಈಶಾನನೇ, ನಿನಗೆ ನಮಸ್ಕಾರ. ಪಾತಾಳ ಲೋಕದ ಅಧೀಶ್ವರನು, ನಾಗಕನ್ಯೆಯರಿಂದಲೂ ಕಿನ್ನರರಿಂದಲೂ ಸ್ತುತಿಸಲ್ಪಡುವವನೂ ಆದ ಓ ಆದಿಶೇಷ, ಆಗಮಿಸು. ಯಕ್ಷರೊಡನೆಯೂ ಸರ್ಪೇಂದ್ರರೊಡನೆಯೂ ದೇವಗಣಗಳೊಡನೆಯೂ ಕೂಡಿ ನಮ್ಮ ಯಜ್ಞವನ್ನು ರಕ್ಷಿಸು. ಓ ಅನಂತನೇ, ನಿನಗೆ ನಮಸ್ಕಾರ. ಜಗತ್ತಿನ ಅಧಿಪತಿಯೂ ಮುನಿಗಳಲ್ಲಿ ಶ್ರೇಷ್ಠನೂ ಆದ ಓ ಬ್ರಹ್ಮ, ಸಕಲ ಲೋಕದೊಡನೆಯೂ ಪಿತೃದೇವತೆಗಳೊಡನೆಯೂ ಆಗಮಿಸು. ಎಲ್ಲವನ್ನೂ ನೀನು ಸೃಷ್ಟಿಸಿರುವೆ. ಓ ಮಹಾನುಭಾವ, ನಮ್ಮ ಯಾಗಕ್ಕೆ ಆಗಮಿಸು. ದೇವ, ನಿನಗೆ ನಮಸ್ಕಾರ. ಓ ಬ್ರಹ್ಮನೇ, ನಿನಗೆ ನಮಸ್ಕಾರ. ಮೂರು ಲೋಕಗಳಲ್ಲಿಯೂ ಇರುವ ಸ್ಥಾವರ ಜಂಗಮ ರೂಪವಾದ ಸಕಲ ಪ್ರಾಣಿಗಳು, ಬ್ರಹ್ಮ ವಿಷ್ಣು ಮಹೇಶ್ವರರು ನನ್ನ ಈ ಯಾಗವು ನಿರ್ವಿಘ್ನವಾಗಿ ನೆರವೇರುವಂತೆ ಕರುಣಿಸಲಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ಎಪ್ಪತ್ತ ನಾಲ್ಕನೆಯ ಅಧ್ಯಾಯದ ಉತ್ತರಾಂಶದ ವಿಚಾರ ಮಾಡೋಣ.
ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.